ಕೋಲದಾಗ ರಾಯಣ್ಣ ಹೊಟ್ಟೆ ಬೆಳದಾನ ಬಾಳೆಯ ಸೋಳೆಯಂಗ ಬೆಳದಾನ ಬಾಳೆಯ
ಸುಳಿಯಂಗ
ಜಗದಾನ ಜನ ಎಲ್ಲ ಜಯಂಕಾರ ಹಾಕ್ಯಾರ, ಹೌಸಾಗ್ಯಾರ ಹಾಲ ಕೊಡದಂಗ. ಜಗದಾನ ಜನ ಎಲ್ಲ
ಹೌಸ ಯಾರ ಕೆಳರಿ
ಹೌಸಾಗ್ಯಾರ ಹಾಲ ಕೊಡದಂಗ.
ಕುರುಬರ ಕುಲದಾಗ ರಾಯಣ್ಣ ಹುಟ್ಟ್ಯಾನ ಬೆಳದಾನ ಬಾಳಿಯ ಸುಳಿಯಂಗ ಬೆಳದಾನ ಬಾಳಿಯ ಸುಳಿಯಂಗ ಜಗದಾನ ಜನ ಎಲ್ಲ ಜೈಕಾರ ಹಾಕ್ಯಾರ.
ಏ ಹೌದೌದು ಹಾಲ
ಕೊಡದಂಗ ಏ ಜಗದಾನ ಜನ ಎಲ್ಲ ಜೈಕಾರ ಹಾಕ್ಯಾರ, ಹೌಸ ಯಾರ ಹಾಲ ಕೊಡದಂಗ.
ಕುರುಬರ ಕುಲದಾಗ ರಾಯಣ್ಣ ಹೊಟ್ಟೆ ಬೆಳದಾನ
ಬಾಳಿಯ ಸುಳಿಯಂಗ ಬೆಳದಾನ ಬಾಳಿಯ ಸುಳಿಯಂಗ.
ಹೌದು.
ಏ ಜಗದಾನ
ಜನ ಎಲ್ಲ ಹೌಸಾಗ್ಯಾರು ಹೌಸಾಗ್ಯಾರು ಹಾಲು
ಕೊಡದಂಗ.
ಜಗದಾನ ಜನ ಎಲ್ಲ ಜಯಂಕಾರ ಆಕಾರ ಔಸಾಯಾರ ಹಾಲ ಕೊಡದ ಏ ಕುರುಬರ ಕುಲದಾಗ ರಾಯನ ಹೊಟ್ಟೆ ಬೆಳದಾನ ಬಾಳೆಯ
ಜಂಕಾರ ಹೌಸಾಗ್ಯಾರ ಹಾಲ ಕೊಡದಂಗ.
ಸುಳಿಯಂಗ
ರಾಯನ ಬೆಳದಾನ ಬಾಳೆಯ ಸುಳಿ ಹಂಗ
ಜಗದಾಗ ಜನರೆಲ್ಲ ಜೈಕಾರ ಹಾಕ್ಯಾರ, ಔಸಾಗ್ಯಾರ ಹಾಲ ಕುಡ.
ಜಯಂಕಾರ ಹಾಕ್ಯಾರ ಆಗ್ಯಾರ ಹಾಲ ಕೊಡದಂಗ.
ಏ ಜಗದಾಗ ಜನರೆಲ್ಲ ಜೈಕಾರ ಹಾಕ್ಯಾರ, ಔಸಾಗ್ಯಾರ.
ಯಾರ ಹಾಲ ಕೊಡದಂಗ.
ಶಶಿಯಣ್ಣ,
ಹೆಂಗ್ರಿಪ್ಪ?
ಮಹಾತ್ಮರೊಂದು ಕಡೆ ಮಾತು ಹೇಳ್ತಾರೆ,
ಏನ್ ಹೇಳಿದ್ರಿ ಸರ ಮತ್ತ?
ಏನ
ತತ್ವ ಬಲ್ಲ ಜ್ಞಾನಿಗೆ ಏನ್ ಹೇಳ್ತಾರ?
ಹೌದು, ಏನ್ ಹೇಳಿದ್ರು?
ಏನಪ್ಪ?
ತತ್ವ ಬಲ್ಲ ಜ್ಞಾನಿಗೆ
ಹೌದೌದು,
ತುತ್ತು ಅನ್ನವನ್ನು ದಾನವನ್ನು ಕೊಟ್ಟರೆ, ತುತ್ತು ಅನ್ನವನ್ನು ದಾನವನ್ನು ಇಕ್ಕಿದರೆ
ಹಾ ಹೌದು, ಇಕ್ಕಿದರೆ
ಕೈಲಾಸದ ಬಾಗಿಲ ಒತ್ತಿ ಇಕ್ಕುವುದು ಸರ್ವಜ್ಞ ಅಂತಕ್ಕಂಥ ಮಾತನ್ನ
ಹೇಳ್ಯಾರಿಪ್ಪ ಮಹಾತ್ಮರು, ಹೇಳ್ಯಾರಲ್ಲ.
ಮಹಾತ್ಮರು ಹೇಳ್ಯಾರ. ಚಕ್ರಗಳು ಎರಡು ಇದ್ದರೆ ಚಕ್ಕಡಿ ಒಂದೇ, ರೆಕ್ಕೆಗಳು ಎರಡು ಇದ್ದರೆ ಪಕ್ಷಿ ಒಂದೇ, ದೇಹಗಳು ಎರಡು ಇದ್ರೂ ಕೂಡ ಆತ್ಮ ಒಂದೇ
ಒಂದೇ ಪಕ್ಷಿ ಒಂದೇ, ಹಾ ಆತ್ಮ ಪರಮಾತ್ಮ ಒಂದೇ ಒಂದೇ.
ಒಂದೇ. ಯಾಕತ್ತ ಕೇಳು, ಅಜ್ಞಾನದ ಅಡಿಗೆ ನಾವು ಇದ್ದೇವಪ್ಪ ಅಂತಂದ್ರ, ಗುರು ಅನ್ನವನ ಸಂಘ ನಾವು ಮಾಡಿದೆಪ್ಪ ಅಂತಂದ್ರ ಸುಜ್ಞಾನದ ಅಡಿಗೆ ಗುರುನೇ ಒಯ್ಯವ.
ಯಾಕ್ರಿಪ್ಪ? ಹಾ ಹಾ ಮಾಡಿದ್ವಿ ಅಂದ್ರ ಹಾ ಹಾ
ಸುಜ್ಞಾನದ ಅಡಿಗೆ ಗುರು ಒಯ್ಯವನ ಸಂಘ ಯಾರು ಮಾಡಿದ್ರು?
ಯಾರು ಮಾಡಿದ್ರು?
ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಮೆಳವಂಕಿ ಗ್ರಾಮದ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ರು.
ಗ್ರಾಮದ ಆಗಿದ್ರು.
ವೃತ್ತಿಯಲ್ಲಿ ಶಿಕ್ಷಕರಾಗಿದ್ರು ಕರೆ ಹಾಲು ಮತದ ಒಡ್ಡೋಲಗ ಸತ್ಸಂಗದ ಸೇವೆಯಲ್ಲಿ ಸದಾ ತಲ್ಲೀನರಾಗಿರ್ತಿದ್ರು
ಹಾ ಹಾ ಯಾರಿಪ್ಪ?
ನಮ್ಮ ಮೆಳವಂಕಿ ಮುತ್ತು ಸರ.
ಹಾ ಹಾ ಮುತ್ತು ಸರ್
ಆ ಮುತ್ತು ಸರ ನಾಲ್ಕಾರು ಹುಡುಗರನ್ನು ತಯಾರು ಮಾಡಿ ಯಾಳೆ ಸುಮಾರ ಭೋಗದಾಟ, ಯಾಳೆ ಕೆಟ್ಟ ಭೋಗದಾಟ, ಭಗವಂತ ಬೇಕಾದದ್ದನ್ನು ಬೇಗ ಕರ್ಕೊಂಡು ಬಿಡ್ತಾನದು.
ತಯಾರು ಮಾಡಿ ಹಾ ಹಾ ಹೌದು ಹೌದು.
ಹಂಗ ಭಗವಂತ ಬೇಕಾದದ್ದನ್ನು ಬೇಗ ಕರ್ಕೊಂಡ ಕರೆ
ಭಗವಂತ ಯಾರ ಮೇಲೆ ಪ್ರೀತಿ ಇರ್ತಲ್ಲ ಅವ್ರು ದೌಡ್ ಕರ್ಕೋತಾನತ್ತ.
ನಮ್ಮ ಮಸ್ತಕದ ಮೇಲೆ ಹಸ್ತಿಟ್ಟು ನಾಲ್ಕು ಅಕ್ಷರದ ಜ್ಞಾನವನ್ನು ನಮಗೆ ಕೊಟ್ಟಾರತ್ತೆ ತಿಳ್ಕೊಂಡು ಅದೇ ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಸುಣದೋಳಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘವನ್ನು ತಕ್ಕೊಂಡು ನಾಗೇಶಿ ಮೇಳದಲ್ಲಿ ಅಗದಿ ಸೇವೆಯನ್ನು ಅಗದಿ ಉತ್ತಮ ರೀತಿಯಿಂದ ಮಾಡಿ ಖ್ಯಾತ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಹದಿನೆಂಟು ಮಹಾಪುರಾಣಕ್ಕೆ ಸದ್ಯಕ್ಕೆ ಎತ್ತಿದ ಕೈ ಯಾರ್ಯಾರೇ ಅದಾರಂದ್ರ
ಹಾ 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 ಯಾರಿಪ್ಪ? ಹಾ ಯಾರಿಪ್ಪ? ಹೌದು ಹೌದು
ನನ್ನ ಸುಣದೋಳಿ ಗ್ರಾಮದ ಮುತ್ತು ಅಣ್ಣರು, ನಮ್ಮ ರಾಜು ಅಣ್ಣರು.
ಹೌದು ಹೌದು
ಅವರು ನಮ್ಮ ಸತ್ಸಂಗ ನಾವು ಭಂಡಾರ ಅಲ್ಲಂದ್ರು ಕೂಡ ನಾವು ನಿಮ್ಮ ಸಂಗಾಟ ಇದ್ದೀವಿ, ನಾವು ನಿಮ್ಮ ಸಂಗಾಟ ನೀಗಿದಷ್ಟು ಪ್ರಯತ್ನ ಮಾಡ್ತೀವಿ, ಭಂಡಾರ ಅಲ್ಲಿ ಅನ್ಲಿಕ್ಕೆ ಹೋಗ್ಬೇಡ್ರಿ ಅಂತಕ್ಕಂಥ ಧೈರ್ಯವನ್ನು ತುಂಬಿ ಅಂತ ಗುರುವಿನ ಆಶೀರ್ವಾದ ಅವ್ರ ಮೇಲೆ, ಅವ್ರ ಆಶೀರ್ವಾದ ನಮ್ಮ ಸತ್ಸಂಗದ ಮೇಲೆ ಆ ನಾಗೇಶಿ ಮೇಳವನ್ನು ತಕ್ಕೊಂಡು ನಾಡಿನ ಮೇಲೆ ತಮ್ಮದೇ ಆಗಿರ್ತಕ್ಕಂಥ ಚಾಪ ತೋರಿಸಿ ಬರಗಿ ಸತ್ಸಂಗಕ್ಕೆ ಹೋಗಿ ಮುಟ್ಲಂತ ತಿಳ್ಕೊಂಡು ನನ್ನ ಸುಣದೋಳಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಚೇರ್ಮನ್ರು, ಹಿರಿಯರು, ಸತ್ಸಂಗಕ್ಕೆ ಒಂದು ದಾರಿದೀಪವಾಗಿರ್ತಕ್ಕಂಥ ರಾಜು ಅಣ್ಣರು ಕೂಡ ಐವತ್ತೊಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಾರ.
ಹೌದು ಆಹಾ ತುಂಬಿ ಹೌದು. ಹಾ ಹಾ ಹೌದು ಹೌದು ಕೊಟ್ಟಾರಿಪ್ಪ.
ಅವರಿಗೆ ಆದರೂ ಕೂಡ ನನ್ನ ತಂದಿನಾದ ಗೌರಿ ಸೋಮೇಶ್ವರ, ಅಮೋಘ ಸಿದ್ದೇಶ್ವರ, ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಗರಾಯ ಸಿದ್ಧ, ಕರ್ಣಿ ಮಲಕಾರ ಸಿದ್ಧ, ಉಮ್ಮದಿ ವೀರ ಮಲಕಾರ ಸಿದ್ಧ.
ಹಾ ಹಾ ಹೌದು ಹೌದು
ಯಾವತ್ತು ಹೆಂಗತ್ತ ಕೇಳಿದ್ರ ನಿಮ್ಮ ಗುರು ನಿಮಗೆ ಒಂದು ಸಮಯದೊಳಗ ಭಗವಂತ ಕರ್ಕೊಂಡಾನ ತಗಲಿ ಹೋದ್ರು ಕೂಡ ಅದೇ ಗುರುವಿನ ಛಾಯಾಚಿತ್ರವನ್ನು ಜಗತ್ತದಲ್ಲಿ ಮಿಂಚುವಂಗ ಮಾಡಿದ್ರಿ ಬಂಧುಗಳೇ.
ಹೆಂಗ್ರಿಪ್ಪ? ಹಾ ಹಾ ಹೌದು
ಇದೇ ತೆರನಾಗಿ ಬಾಣ್ಯತ್ರಕ ಸಹಸ್ರಾರ ಬಾಣ್ಯತ್ರಕ್ಕೆ ಬೆಳೆಸುವಂಥ ಶಕ್ತಿ ಗುರುನಾಥ ಆ ಪರಮಾತ್ಮ ಯಾವತ್ತು ದಯಪಾಲಿಸಲಿತ್ತೇಳ ರೇವಣ ಸಿದ್ಧ ಆ ನನ್ನ ದ್ಯಾಮಮ್ಮ ದೇವಿ ಮಾಳಿಂಗರಾಯ ಬೀರ್ಲಿಂಗೇಶ್ವರನ ಪಾದದಲ್ಲಿ ಬೇಡ್ಕೊಂಡು ನೀವು ಕೊಟ್ಟಿದ್ದು ನಮಗೆ ಐವತ್ತೊಂದು ರೂಪಾಯಿ ಅಲ್ಲ, ಈ ಸತ್ಯಸಂಘಕ್ಕೆ ಐವತ್ತೊಂದು ಲಕ್ಷ ರೂಪಾಯಿ ಸಹಾಯಾರ್ಥ ಮಾಡಿರುತ್ತೆ, ಅಷ್ಟು ಧೈರ್ಯ ತುಂಬಿರುತ್ತೆ.
ಹೌದು ಹೌದು ಬೇಡ್ಕೊಂಡು ಹಾ ಹಾ
ಆ ಪವಿತ್ರ ಪರಮಾತ್ಮನ ಪಾದದಲ್ಲಿ ಬೇಡ್ಕೊಂಡು ನೀವು ಕೊಟ್ಟ ಹಣವನ್ನು ಸ್ವೀಕಾರ ಮಾಡಿ.
ಹೌದು
ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ಸಣ್ಣಹಳ್ಳಿ ಸಂಗೊಳ್ಳಿ ಗ್ರಾಮ.
ಹೌದು ಹೌದು ಹೆಂಗ್ರಿಪ್ಪ?
ದೋಸ್ತರು ಹೆಂಗಿರ್ತಾರೆ ಈಗ? ಮೋಸ ಮಾಡೋ ದೋಸ್ತರಿದ್ದಾರೆ.
ಹಾ, ಮೋಸ ಮಾಡು ದೋಸ್ತರು.
ಕರೆ ಬೀಜಗತ್ತಿ ಚನ್ನಬಸ್ಸು ಜೀವದ ಗೆಳೆಯಾದ ಸಂಗೊಳ್ಳಿ ರಾಯಪ್ಪಗ ಸಂಗೊಳ್ಳಿ ರಾಯಪ್ಪನ ಮೋಸ ಮಾಡಿ ಹೆಡಮುರಿಗೆ ಕಟ್ಟಿ ನಂದಗಡದ ತನ್ನ ನಡೆಸ್ಕೋತ ತಂದು ನೇಣಿಗೆ ಹಾಕಿ ಆ ಗೆಳೆಯನಿಗೆ ಪ್ರಾಣ ಹೋಯ್ತಂತಕ್ಕಂಥದ್ದು ಸಿಗಲಾರ್ದ ಹೊತ್ತಿನೊಳಗ, ಗೆಳೆಯ ನನ್ನ ಅಗಲಿ ನೀ ಹೋಗಿ ಅಂದ್ರ ನಿನಗೂ ನನಗೂ ಏನು ಗುರುತ ಅಂತ ಕೇಳಿದ್ರ ಸಂಗೊಳ್ಳಿ ರಾಯಪ್ಪನ ಸಮಾಧಿ ಮೇಲೆ ಒಂದು ಆಲದ ಸಸಿಯನ್ನು ನಟ್ಟು ಜಗತ್ತದ ಜಗತ್ತದಲ್ಲಿ ಗೆಳೆಯನ ಗುರುತಿಗಾಗಿ ಇವತ್ತು ಆಲದ ಸಸಿಯಲ್ಲಿ ಸಂಗೊಳ್ಳಿ ರಾಯಪ್ಪನ ನಾವು ಕಾಣಬಹುದು.
ಹೌದು ತಂದು ಆಹಾ ಹೌದು ಹೌದು ಹೋ ಆಹಾ ಕೇಳಿದ. ಹಾಲು ಸಸಿಯನ್ನು ನೆಟ್ಟು ಹಾ ಹಾ ಹೌದು ಹೌದು
ಮಕ್ಕಳಿಲ್ಲದವ್ರು ಹೋಗಿ ಸಂಗೊಳ್ಳಿ ಗ್ರಾಮಕ್ಕೆ ಆಲದ ಮರಕ್ಕೆ ಹೋಗಿ ತೊಟ್ಟಿಲು ಕಟ್ಟಿ ಬಂದ್ರೆ ಮಕ್ಕಳು ನಮಗೆ ಬಡತಾನ ಐತಿ ರಾಯಪ್ಪ, ನಮ್ಮ ಬಡತಾನ ಹಿಂಗಿಸತ್ತ ಪಾದಿಗೆ ಬಿದ್ದು ಬೇಡಿದ್ರೆ ಬಡತಾನ ಹಿಂಗಿಸ್ತಾನ ಸಂಗೊಳ್ಳಿ ರಾಯಪ್ಪ.
ಹಾ ಹಾ ಹೌದೌದು
ಹದಿಹರಿಯದ ಕೂಸ ಹದಿನೆಂಟುನೂರ ಮೂವತ್ತೊಂದರಲ್ಲಿ, ಭಾಳ ವರ್ಷ ಅಲ್ಲ, ಹದಿನೆಂಟುನೂರ ಮೂವತ್ತೊಂದರಾಗಿ ಭೂಮಿ ಮೇಲೆ ಅದಾನ.
ಹಾ ಹೌದು ಹೌದು
ಮೂವತ್ತ್ ಮೂರೇ ವರ್ಷದಾಗಿ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಬಲಿದಾನ ಕೊಟ್ಟ. ಜೈಲಿನಲ್ಲಿದ್ದಿರ್ತಕ್ಕಂಥ ವೀರರಾಣಿ ಕಿತ್ತೂರ ಚೆನ್ನಮ್ಮಗ ವೇಷ ಬದಲಿಸಿ ದರ್ಶನ ಕೊಟ್ಟ.
ಹೌದು
ನಿನ್ನ ಮಗ ಸತ್ತಾನತ್ತೇಳಿ ಚೆನ್ನಮ್ಮಗ ಸುದ್ದಿ ಮುಟ್ಟಿಸಿದಕ್ಕಾಗಿ ತಾಯಿ ಚೆನ್ನಮ್ಮ ತನ್ನ ಕೈಯೊಳಗಿದ್ದಿರ್ತಕ್ಕಂಥ ಬಳಿ ಕುಟ್ಟಿ ನನ್ನ ಮಗ ದೇಶದ ಕಾಯ್ತಿರ್ತಕ್ಕಂಥ ಮಗ ನನ್ನ ಅಗಲದ ತಿಳ್ಕೊಂಡು ಬಳಿ ಕೊಟ್ಟು ವಿಷ ಮಾಡಿ ಕುಡ್ದಿರ್ತಕ್ಕಂಥ ಕೆಲಸದ ಸಂಗೊಳ್ಳಿ ರಾಯಪ್ಪನ ಐದು ನುಡಿ ಸಣ್ಣ ಚಾಲ ಹಾಡಿ ಅದೆಲ್ಲ ಭಾಳ ದೊಡ್ಡ ಚಾಲ, ಭಾಳ ದೊಡ್ಡ ಇತಿಹಾಸ ಅದ.
ಹಾ ಹಾ ಹೌದು ಹೌದು. ಹೌದು. ಹಾಡಿ ಹೌದು.
ಹದಿನೆಂಟು ಸಾರಿ ಗಜನಿ ಮೊಮ್ಮದನ ಸಂಗಾಟ ಯುದ್ಧ ಮಾಡ್ಯಾಳ ವೀರರಾಣಿ ಕಿತ್ತೂರು ಚೆನ್ನಮ್ಮ.
ಹೌದು ಹೌದು.
ಎಷ್ಟೋ ಸಾರಿ ಸೋಲು ಅನುಭವಿಸ್ಯಾಳ, ಎಷ್ಟೋ ಸಾರಿ ಗೆಲುವು ಅನುಭವಿಸ್ಯಾಳ.
ಹಾ ಹಾ ಅನುಭವಿಸ್ಯಾಳ.
ಅಂತಿಂತ ಕಷ್ಟ ಬಂದಿಲ್ಲ. ಆ ಕಷ್ಟದಲ್ಲಿ ಕಡೆಗಾಗಿ ಕೂಡ ಮನೆ ಮನೆಗೆ ನನ್ನಪ್ಪ ರಾಯಪ್ಪ, ಮನೆ ಮನೆಗೆ ಮನೆ ಮಗನಾಗಿ ಉಳ್ಕೊಂಡ ರಾಯಪ್ಪ ಅಂತವ್ರದ್ದು ಸಣ್ಣ ಚಾಲ ಹಾಡಿ ಆ ನಾವು ಈ ಕಾರ್ಯಕ್ರಮ ಎಲ್ಲರೂ ಕೂಡ್ಕೊಂಡು ಮಹಾಮಂಗಳಾರತಿ ಸಾವಧಾನ ರೂಪದಲ್ಲಿ ಮಾಡುವಂತಕ್ಕಂಥ ಮಾತನ್ನು ಹೇಳಿ,
ಹಾ ಹೌದು. ಹೊಡ್ಯಾ ಹಾಡಿ ಹೌದು.
ಯಾವ ನಮ್ಮ ಬಸವರಾಜ್ ಕಕ್ಕ ಮೊಗಳಿಹಾಳ ಸಾಕಿನ ಮೊಗಳಿಹಾಳ ಮಗನ ಕಿವುಡು ಕೆಚಡಿ ಬೇಡ್ರಿ ಗೌಡ ಹಚ್ಚಡ ಬೇಡಿದತ್ ಅವರು ಕೂಡ ಒಂದು ನೂರ ಐವತ್ತೊಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ. ಅವರಿಗಾದ್ರೂ ಕೂಡ ಗುಡ್ಡಾಪುರದ ದನ್ನಮ್ಮ, ಶೃಂಗೇರಿ ಶಾರದಾಂಬೆ, ಕೊಲ್ಲೂರು ಮೂಕಾಂಬಿಕೆ, ಇಟಗಿ ಭೀಮಮ್ಮ, ಉದಗಟ್ಟಿ ಉದ್ದಮ್ಮ, ಏಳು ಕೊಳದೆಲ್ಲಮ್ಮ ಐಶ್ವರ್ಯ ಕೊಟ್ಟು ಬೇಡಿದ ಭೋಗಭಾಗ್ಯಗಳನ್ನ ಮೊಗಳಾಳ ಗ್ರಾಮದ ಅಧಿದೇವತೆ ದ್ಯಾಮಮ್ಮ ದೇವಿ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ದ್ಯಾಮಮ್ಮ ದೇವಿ ಪಾದದಲ್ಲಿ ಬೇಡ್ಕೊಂಡು.
ಹಾ ಹಾ ಹೌದು. ಹಾ ಹಾ ಹೌದು.